ಕಾಲಾಗ ಸಾಕು ಸಾಕಾಗಿ ಹೋಗೈತ್ರಿ. ನಾ ಮನೆಗೆ ತಾಕೀತ್ ಮಾಡ ಹೇಳಿ ಕಳ್ಸಿದ್ರು ಒಂದಿಲ್ಲ ಒಂದು ಜಗಳ ಲಪಡ ಏನಾರು ಒಂದು ಕಿತಾಪತಿ ಮಾಡ್ಕೊಂಡು ಬಂದಿರ್ತಾಳೆ. ಮೊನ್ನೆ ಬರ್ಪ್ ಮಾಡ ನೋಡಿ ಜಗಳ ಮಾಡಕತ್ತಳು, ಈಗ ಕೂದಲ ಹರ್ಸಂಡ್ ನೋಡಿ ಜಗಳ ಮಾಡಕತ್ತಾಳ. ನನ್ನ ಮಗಳು ಸಂತೆ ಅಂತ ಹೋಗಿದಾಳ, ಏನ ಸಂತ್ಯಾಗದಾಳು, ಸಂತೆ ಮಾಡಾರು ನೋಡಕತ್ತಾಳು, ಏನ ಸಂತ್ಯಾಗ ಜಗಳ ಮಾಡಕತ್ತಾಳು. ಛೇ ಛೇ ಛೇ, ನನ್ನ ಮಗಳ ಕಾಲ ಸಾಕು ಸಾಕಾಗಿ ಹೋಗೈತ್ರಿ, ಸಾಕು ಸಾಕಾಗಿ ಹೋಗೈತೆ. ಈಗ ಒಂದು ಚಲೋ ಗಂಡ ನೋಡಿ ಈಗ ಒಂದು ಮದ್ವೆ ಮಾಡಿದ್ರೆ ಬರೋಬ್ಬರಿ ಆಕೈತಿ. ಹಾಂ, ಮತ್ತು ಒಬ್ಬಾಕಿ ನನಗೆ ಇರಕ್ಕೆ ಒಬ್ಬಾಕಿ ಮಗಳ. ಹಾಂ, ಎಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ಈಕೆ ಸರಿ ಮಾಡಿದನ. ಏನ್ರಿ ನನಗೇನು ಕಡಿಮೆ ಐತೆ? ನಾವು ಇಲ್ಲಿ ಹಿಡಿದು ಅಲ್ಲಿ ಮಾಟ ಐತೆ. ಹಾಂ, ಏನು ಏನು ಕಡಿಮೆ ಇಲ್ಲ. ಮತ್ತು ಈಕಿಗೆ ಏನು ಬೇಕಾದ ಕೊಡ್ತಾನ, ಬೆಳ್ಳಿ ಬಂಗಾರ ಎಲ್ಲ ಕೊಡ್ತಾನು, ಇದನ್ನು ಕೊಡ್ತಾನೆ ಸದಕ. ಮದುವೆ ಮಾಡ್ಕೊಂಡ್ರೆ ಬೇಕಾರ ಪವರ್ದ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಏನು ಮಾಡಲಿ. ಆ ಬಾಂಬೆದಿಂದ ಬ್ಯಾಂಡ್ ತರಿಸ್ತನು, ಕೊಲ್ಲಾಪುರದಿಂದ ಕುದುರೆ ತರ್ತನು, ಮತ್ತು ಇಲ್ಲೇ ನಮ್ಮ ಕೌಂಜಿ ಇಲ್ಲಿಗೆ ನಾಗಪ್ಪದಲ್ಲ, ನಾಗಪ್ಪಂದ ನಾವು ಪೆಂಡಾಲ್ ಬಡಿಸ್ತಾನ, ಊರು ತುಂಬ ಪೆಂಡಾಲ್ ಬಡಿಸಿ ನಾವು ನೋಡಿಲ್ಲ ಅವ್ರಿಗೆ ತಿನ್ನಾಕ ಜುಲೇಬಿ ಅಂದ್ರೆ ಜುಲೇಬಿ, ಬುಂದೆ ಅಂದ್ರೆ ಬುಂದೆ, ಮೈಸೂರು ಪಾಕ, ಮತ್ತು ಇದು ಏನಪ್ಪ ಇದು, ಹಾಂ, ಚಿಕನ ಮಟನ ಬಿರಿಯಾನಿ ನಾವು ಬೇಕು ಬೇಕಾತಂದೆ, ಅದನ್ನ ಬೇಕಾ ಅಂತಲ್ಲ, ಇದನ್ನ ಬೇಕಾ ಏನು ತಿನ್ಲಿ. ಹಾಂ, ಏನು ನಾವು ಬೇಕಾ ತಿನ್ಲಿ ಹೋಗ. ಹಾಂ, ನನ್ನ ಮಗಳ ಮದುವೆ ದಾಮ್ ದುಮ್ ಅಂತ ಮಾಡೋನು. ಹಾಂ, ಮಗಳ ಬರ್ಲಿ, ನಾನು ಸ್ವಲ್ಪ ಇಲ್ಲೇ ಹೋಗಿ ಮನ್ಕೋತಾನ, ಮನ್ಕೋದೈತೆ.
6 ತಿಂಗಳ ಬಾ, ಮಾಮ ಕರ್ಲಿಕತ್ತನ, ಹೊರಗೆ ಬಾ.
ಆಡ ನಿಂದ್ರ ನಿಂದ್ರ ಆಟಾಡತಾರ ಅವ್ರು. हम प्यार करने वाले, हम प्यार करने वाले, दुनिया से न डरने वाले, दुनिया से न डरने वाले।
करने वालों को जलाएंगे, प्यार में जिएंगे मर जाएंगे, प्यार करने वालों को जलाएंगे, प्यार करने वालों को मर जाएंगे।
ಏನ್ ನಂದೈತಿ ಈಗ ಮನಿಗ್ ಹೋದ್ರೇನ್ ಎಲ್ಲಾರು? ಯಾವ ನಾವಲ್ಲಿ ಸ್ಟೇಜ್ ಮೇಲೆ ಹತ್ತಿ ಬಿಡ್ರಿ, ತಳಕೊಂಡ್ರಿ ಅಯ್ಯಪ್ಪ.
ಅಡೆ ಅಡೆ
ಏ ಮಕ್ಕೊಂಡನ ಬಾಯ್ ಮಾಡ್ಬೇಡಿ ಹೇಳ್ತಾನ. ಏ ನಂದೈತಿ ಹಾಡ್ತೀನಿ ಕೇಳಿ ಈಗ.
ಹಾಡು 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 ಪಟ್ಟ ಹಾಡ.
ಪಪ್ಪಿದೆ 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 ಪಾರುಲ ಪಾರುಲ ಪಪ್ಪಿದೆ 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 ಪಾರುಲ ಪಾರುಲ ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ.
ಏ ಹಂಗ್ಯಾಕ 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 ಹಾಡತಿ, ಏ ಹಿಂಗ್ಯಾಕ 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 ನೋಡತಿ, ನಿನ್ನ ಮ್ಯಾಲ ಮನಸಾತ, ಏ ಹುಡುಗಿ ನಿನ್ನ ಮ್ಯಾಲ ಮನಸಾತ, ನಿನ್ನ ಮ್ಯಾಲ ಮನಸಾತ, ಏ ಹುಡುಗಿ ನಿನ್ನ ಮ್ಯಾಲ ಮನಸಾತ.
ಏ ಬಾರಿ ಹಾಡ್ತಿ ಬಾರಿ
ಹೆಂಗ ಅವಡ
ಬಾರಿ ಅದನಂತ ಮಾಮನ ಕೂಡ ಮಾಡಕ್ ಬಂದಿ ನಾ ನಾಟಕ. ಈಗ ನಾ ಹಾಡ್ಲ?
ಹಾಡು.
ಕವಾಡಿ ಬೇಡಿ ಕವಾಡಿ ಬೇಡಿ ಪ್ರೀತಿ ಮಾಡಿನ ಮಾವ ನಿನ್ನ, ಕಾಡಿ ಬೇಡಿ ಪ್ರೀತಿ ಮಾಡಿನ ಗೆಳೆಯ ನಿನ್ನ, ಮರೆಯುವುದಿಲ್ಲ ಸಾಯುವತನ ಈ ನನ್ನ ಜೀವನ, ನೀ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸೊಸೆಯುನ, ನೀ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸೊಸೆಯು.
ಬೆಕ್ಕದಾಗಲಿ
ಬ್ಯಾಂಕ್
ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಏ ಗಿಡ್ಡಿ,
ಹೊಯ್ಕೋತನ ಮತ್ತ ನಾ
चाय में शक्कर नहीं तो पीने का क्या मजा, बिस्तर में ऐसी लड़की नहीं तो सोने का क्या मजा, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ಏನಂತ?
ಗೋಪಿ ಬಾಳ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡ್ಯಾವನ ಪಂಪವ. ಗೋಪಿ ಬಾಳ ಅಂತೈತಿ ಚೂ ಚೂ ಚುವ, ಹಾರ್ನ ಹೊಡ್ಯಾವನ ಪಂಪವ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಪೊರಿಜರ ಜಪುನ ದಂಡಾದರ, ಪೊರಿಜರ ಜಪುನ ದಂಡಾದರ, ಪೊರಿಜರ ಜಪುನ ದಂಡಾದರ, ಪೊರಿಜರ ಜಪುನ ಮಗದರ.
ಅವ ಹಾಡ್ರ ಆಟ ಕುಣಿತೀರನ?
ನಂದು ಅಷ್ಟ ನೋಡ್ಯಾರ ಅವ್ರು. ನಿನ್ನ ಊರ ಬಾಗರ ಮತ್ತ ನಿನ್ ಏನು ಬಂದಿಲ್ಲ ಆವಾಗ ನಾವು ಹೋತವ್ರದ್ದು ಪಾಪ.
ಹ್ಮ್
ನೀ ಸ್ವಿಚ್ ಆಫ್ ಮಾಡಿದೆ ಅವ್ರಿಗೆ.
ಇಲ್ಲಪ್ಪ, ರೂಪಾಯಿ ಎಬಸ್ತೀನಿ ಎಬಸ್ತೀನಿ ನಿಮ್ಮನ್ನ. ಹಾಡ್ಲ್ಯಾವ?
ಹಾಡ
ಅತ್ತಿಯ ಮಗ ಕಾಸ ಪ್ರೀತಗ ಮಾಡನ ಮೋಸ, ಇವ ಮಾಡಿದ ಮೋಸ ಮರಿಲಿಂಗೋ ದೋಸ್ತ. ಮಾಮ
ಹೇಳು ಹುಡುಗಿ.
ಅತ್ತಿಯ ಮಗ ಕಾಸ ಪ್ರೀತಗ ಮಾಡನ ಮೋಸ, ಇವ ಮಾಡಿದ ಮೋಸ ಮರಿಲಿಂಗೋ ದೋಸ್ತ. ಮಾತಾ ಕೊಟ್ಟಣ ಹೋದ ವರ್ಷ ಮದುವೆಯಾಗಣ ಈ ವರ್ಷ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಇವ ಇಲ್ಲದ ಊರಗ ತೊಳಿಲೆಂಗೋ ದಿವಸ.
ವಡ್ಡಿ ವಡ್ಡಿ ಎಬಿಸ್ ಕೊಟ್ಟು ಬಿಡ್ಲಿ ಏನತ್ತ?
ಏನು
ಬಾಡಿ ಬಾಡಿ ತಗದ್ ಕೊಟ್ಟು ಬಿಡ್ತೀನಿ.
ನಿನ್ನ ಹೆಡಕ್ ಹಿಡಿದು ಬಾಡಿಗೆ ಆಗ ಪಾರ್ ಮಾಡೀನಿ.
ಹೋಗದೇ ಬೇಡ ಅವನು ಮತ್ತೆ.
ಹಾಡ ಜೋಕ್ ಮಾರನಿಂದ ಐತಿ.
ಹಾಡ ಹಾಡ್ಕೋತ ನಿತ್ರ ನೋಡಿಲ್ಲ ಆಜು ಬಾಜು ಮಾವಗಳು ಹೆಂಗದಾರ.
ಏ ಇನ್ನೊಂದು ಹಾಡಬೇಕು ನೀ, ಇಲ್ಲಂದ್ರ ಇನ್ನು ಸೀಟ್ ಲೇಟ್ ಮಾಡೈತಿ ನಮ್ಮದು.
ಇನ್ನೊಂದು ಹಾಡ್ಲಿ.
ಅದಕ್ಕ
ಈಗ ಬರೀ ಫೀಲಿಂಗ್ ಫೀಲಿಂಗ್ ಹಾಡಾಡತ್ತಾಳ್ರಿ, ಆದ್ರೂ ನಾವು ಒಂದು ಫೀಲಿಂಗ್ ಹಾಡೋಲ್ಲ.
ಹಾ ಎಬಸ್.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಹಾತರ್ಕಿ ಪಲ್ಲೆ ತಿಂದ ಹರಿಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ? ಮನ್ಸ ತುಡಕ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರವಳ್ಳಿ, ಏನು ತಿಳಿದಂಗ ಹೊಂಟಿ ಮಲ್ಲಿ, ಏನು ತಿಳಿದಂಗ ಹೊಂಟಿ ಮಲ್ಲಿ, ನನ್ನ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ಹಾಗೆ ಇದೇನು ಹುರುಪ್ ಹೇಳಲಿಲ್ಲ ನಾನು.
ಮತ್ತೆ ನೀನು ಇಂಥದನ್ನ ಹಾಡಿದ್ಲೆ ಮತ್ತೆ ಇದೇಗ ಹುರುಪ್ ಎದ್ರಿಕಿಲ್ಲದ.
ಈಗ ನಾ ಹಾಡ್ಲೇನ?
ನಾನು ಹಾಡ್ಲಿ, ನಾ ಹಾಡ್ತಾನ.
ಕೇಳಂಗಾರ ಒಂದು ಒಂದು ಮಾಮ ಮಾಮ
ಬ್ಯಾಡ ಅಲ್ಲಿ ಕಮಿಟರ್ದ ಹಚ್ಚಿ ಬಿಡ್ತಾರ.
ಬಾಯಿ ಮಾತ್ರ ಕೇಳಲ್ಲ ಜೋಕ್ ಮಾರ್ರ, ನಂದದು ಕೇಳಿಲಿ. ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಇಲ್ಲ ಗೆಳೆಯ ನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನಿ ಮೋಸಾದ ಜೀವದ ಗೆಳೆಯರೆಂದ ಬರವಲ್ಲಿ ನಗವಲ್ಲಿ ಪೂರ ಹೊರಗಿನ ಬೋರಿ ಬರವಲ್ಲಿ, ಜೀವ ನೀನು ಸ್ನೇಹ ನಾನು ಅಣುತ್ತಿದ್ದೆಲ್ಲ ನನ್ನ ಮಾವ.
ಏ ಬಾ ಬಾ ಬಾ. ಏ ಇಲ್ಲ ಬಾ, ಇಲ್ಲ ಇಲ್ಲ. ಏ
ಬೇಸಿಗ ಸಿಕ್ಕೈತಿ ಮತ್ತೇನ್ ತಾಯ್ದವ
ಅವನವನ್ ಯಾವಾಗ್ಲೇ ಈಕಿ ಡೌಳಿಗಿತ್ತಿ ಪಾತರ್ಗಿತ್ತಿ ಅಲ್ರಿ.
ನಿಮ್ಮ
ಹಾದ್ಯಾಗ ಹರಿಯದ್ ಹುಡುಗ ನಿಂತ ಅನ್ನೋದು,
ಅದ ಬುಕ್ನ್ಯಾಗ ಐತಿ.
ಹಾದ್ಯಾಗ ಹರಿಯದ್ ಹುಡುಗ ನಿಂತ ಅನ್ನೋದು ಕಬರ್ ಇಲ್ದ ಬಂದ ದೊಡ್ಡಂತ ಆಯ್ತಲ್ರಿ. ನಿನ್ನ ಕಣ್ಣಾಗ ಏನ್ ದುರ್ಗೊಂಡ್ಕೊಂಡು ಪತ ಪತ ಹೇಳ್ತೈತೇನ? ಅದೇನೋ ಅಂತಾರ್ಲಾಕ್ರಿ, ಏನೋ ಬಂದಾಕಿಗೆ ಏನು ಕಾಣಲಿಲ್ಲ. ಓ ಮೀನಾಕ್ಷಿ ನೀನ
ಲೇ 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 ಲೇ, ಯಾವ ಅವನಿ ಜೋಕ್ ಮಾಡ್ರ ಅಲ್ಲ, ಇದು ನಮ್ಮೂರು, ಇದು ನನ್ನ ಜನ, ನನಗೆ ಹೆಂಗ ಬೇಕು ನಾ ಹಂಗ ತಿರುಗಾಡ್ತೀನಿ. ಅದನ್ನ ಕೇಳಾಕ ನೀ ಯಾವ ಜೋಕುಮಾರ, ಹಳಿ ಜೋಕುಮಾರ ಅಲ್ಲ. ನಮ್ಮ ಅಪ್ಪಗೆ ಇಷ್ಟ ಅಂತಂದ್ ಹೇಳಿ ಎಲ್ಲೈತಿ ಮೂಲಂಗಿನ ಮಾರೈತಿ
ಮುರಿದು ಹೋಗೈತಿ ಅದು ಫಸ್ಟ್.
ಮುಗಿದದ ಕತಿ ಅಲ್ಲ. ಇಷ್ಟ ಅಂತ ಎಟ್ಟು ಜೋಪಾನ್ ಮಾಡ್ಕೊಂಡ್ ಸಂತಿ ಮಾಡ್ಕೊಂಡ್ ಬರಕತ್ತಿದ್ದೆ, ನೀ ನನಗ್ ಡಿಕ್ಕಿ ಹೊಡ್ದು ಈಗ ಮುರಿದ ಬಿಟ್ಟಲ್ಲ. ನಿನಗ ಹಿಂದ್ ಯಾರು ಬರ್ತಾರೋ ಮುಂದ್ ಯಾರು ಬರ್ತಾರೋ ಜರ ಕಣ್ಣು ತೆಗೆದು ನೋಡ್ಕೊಂಡು ಹೋಗಕ್ ಕಲಿಯೋ ಜೋಕುಮಾರ, ಹಳಿ ಜೋಕುಮಾರ.
ಏ ಅವನು ಇದು ಬರ್ರೇ ಕಟ್ಟಿಗೆ ಹುಳ ಗುಯ್ ಅಂತೇಳಿ ಬೆನ್ನ ಹತ್ತೈತ್ಲೆ. ಫಸ್ಟ್ ಬರೋದ್ರಿಂದ ಹಿಂಗ ಬೆನ್ನ ಹತ್ತೈತಿ ನೋಡ್ರಿ. ಇರ್ಲಿ ಬಿಡ, ಜಗಳ ತೆಗ್ಯಾಕ ಹೋಗ್ಬೇಡ, ಸ್ವಲ್ಪ ತೆಗದ್ ತೋರ್ಸಿ ಏನಂತಂದಿ ಸಂತಿ.
ಹಾಗೆ ಈಗ ನಮ್ಮ ಮನಿಗಾದ್ರ ನಮ್ಮ ಅಪ್ಪ ಐತಲ್ಲ, ನನ್ನ ನಿಕ್ಕಿ ಬೈತಾನ ಮತ್ತು ಬಡಿತಾನ.
ಯಾಗ ಬೈತಾನ ಮಂಗ್ಯನ ಮಗ?
ಮತ್ತ ಅವನು
ತಿಂಡಿ ತಿಂಡಿ ಹೆಚ್ಚಾಗೈತೇನ ಅವಂಗ? ಅವ್ನು ನನಗೂ ಹಂಗ ಹೊಯ್ಕೊಂಡನ್ಲೇ ಮೊನ್ನೆವ.
ಏಯ್ ಇದೇನ್ ಮುರಿದೆ ಅಲ್ಲ ಮೂಲಂಗಿನಿ, ಅದ ಒಂದು ಫೇವ್ರೇಟ್ ಮಾರೇ.
ಹ್ಮ್
ಮತ್ತ ಅದು ಮುರಿದೆ ಅಂದ್ರ ಈಗ ಮನಿಗ್ ಹೋದಿಂದ ಬೈತಾನೋ ಏನೋ ಬಡಿತಾನೋ ಅಂತ ನನಗೆ ಚಿಂತೆ ಹತ್ತಿ ಬಿಟ್ಟೈತಿ.
ಇರ್ಲಿ ಗೊತ್ತೇ ಇಸ್ರಿ ಕಟ್ಟೈತೆ ಅದು.
ಮೇಡಮ್ ಮಾರ
ಹೇಳ್ರಿ ಮಾಸ್ತರ.
ಸೊಡ್ಡಡಿ ನೋಡುನು, ಬಾರಿ ಬಡ್ಕೋತಿ ಬಿಡು.
ಬಡ್ಕೊಳಕ ಚಾಯ್ಸ್ ಮಾಡಿ ಕರ್ಸ್ಯಾನ ನಾನು.
ಇನ್ನೊಮ್ಮೆ ಬಡ್ಕೊ ನೋಡುನು.
ಎಷ್ಟು ಬಡದ್ರಿ
ಎದಕಾರ ಬಡ್ಕೊಂಡಿ?
ಎಂತ ಮರ್ಯಾದೆ, ಎಂತ ಮರ್ಯಾದೆ ತಗೋರಿ.
ಕಬ್ಬಿಗೆ ಬರ್ತೀರೇನ್ರಿ?
ಆಗ ಏಯ್ ಮಾತಾಡ.
ಕಸಕ್ ಬರ್ತೀರೇನ್ರಿ?
ಹಾ ಬರ್ತೀನಿ ನಾಳೆ ನಸಕ್ನ್ಯಾಗ ಹೋಗುಣ ಇದಕ್.
ಕಬ್ಬಿನ ಡ್ಯಾನ್ಸ್.
ಆಗ
ನೀವು ತಿಂಡಿನ ಮುಗ್ದಿಲ್ಲ.
ಮನಿಗ್ ಹೋದ್ರ ನಿಕ್ಕಿ ಬಡಿತಾನಂತ ಚಿಂತೆ ಹತ್ತೈತು ನನಗ.
ಏ ಇರ್ಲಿ ಬಿಡ,
ಆ ಆ
ಬರ್ರಿಪ್ಪ ಹಾಲು ಕೊಡ್ತಾರಕಿ. ಯಾ ನಮ್ಮನೆ ಹೇಳ್ತಾಳ ನೋಡಿ,
ಹಾಲು ಕೊಡಿಸ್ತಿ?
ಹಾಲು ಕೊಡ್ತಾರ ಬರ್ಲಿ. ಬಾಟ್ಲಿ ತುಂಬಿಡು ಬಾಟ್ಲಿ.
ಸಾಕು ಬಿಡು, ಎಡ್ರ ಕುಣಿಸ್ತಿ ಹಂಗ ಎಲ್ಲ ಬಾವಣಕತ್ತೈತಿ ನೋಡ.
ಏ ಎಟ್ರ ಮೇಲೆ ಹಾಕಿಟ್ರಿ.
ನನಗ ಚಿಂತೆ ಐತಿ ಬಿಡು.
ನಿನ್ನ ನೋಡಿ ಒಟ್ಟ ಬಿಡಾಕ ಸರ್ಲಿ ನೋಡ್ರ ಸರ್.
ಲೂಸ್ ಆಗೈತೆ ಕೇಳು.
ಅವ ಯಾಕೆ ಬೈತಾನ ಮಂಗ? ನಮ್ಗ ನಟ್ ಬೋರ್ಡ್ ಏನ್ ನೂತಾಗ ಏನೋಂಗ.
ಏಯ್, ಅವನದೇನು ಬೋಲ್ಟ ನಟ್ಟ ಏನು ಲೂಸ್ ಆಗಿಲ್ಲ, ಅವನ ಪೇರ್ಬಟ ಮೂರಂಗಿ ಮುಗತ್ ಮಗನ, ಅದಕ್ಕ ಸಿಟ್ಟಿಗೆರ್ರವ.
ಈಗ ಗೊತ್ತಾತ ಅವ್ನ್ ತಿಂಡಿ ಏನಂತೇಳಿ. ಆ ಇರ್ಲಿ ಬಿಡು, ಮತ್ತೇನೇನ್ ತೆಗದಿ ತೋರ್ಸ.
ಏ ಮಾಮ, ನೀನ ಹಣ್ಣಿ ಹಾಕಿ ನೋಡುವ ನೋಡ. ನಮ್ಮ ಅಪ್ಪಗೆ ಇಷ್ಟ ಅಂತ ಸೌತಿಕಾಯಿ ಮತ್ತ ಗೆಣಸು ಮತ್ತ ಮೂಲಂಗಿ ಮತ್ತ ಸೌತಿಕಾಯಿ ಎಲ್ಲ ತಂದಿ ನೋಡು.
ಅಲ್ಲ, ಬರೇ ಎಲ್ಲ ಉದ್ದುದ್ದು ತಂದಿಲ್ಲ, ಚೀಪು ಇದ್ದುದು ಮುಂದೆ ಗುಂಡೇನ್ ಯಾವ ಸಿಗ್ಲಿಲ್ಲ ಏನ?
ಅಯ್ಯ ಹಾಗೆ ನಮ್ಮ ಅಪ್ಪಗೈತ ಬರೀ ಉದ್ದುದ್ದನು ಇಷ್ಟ, ಅದಕ್ಕ ತಂದೀನಿ. ಏ ಜೋಕುಮಾರ, ನನಗ ಫೇವ್ರೇಟ್ ಬದ್ನಿಕಾಯಿನ ತಂದೀನಿ.
ಹೌದು, ಇಲ್ಲಿಗೆ ಬದ್ ನೋಡ, ನನಗೂ ಬದ್ನಿಕಾಯಿನ ಫೇವ್ರೇಟ್. ಆದ್ರೆ ಯಾರು ಬೇಕು ನನಗೆ? ಯಾರು ಕಾಯಾಗ ಒಂದೊಂದು ಬದ್ನಿಕಾಯಿ.
ಹಿಡ್ಕೊಂಡ್ ಅಡ್ಡಾಡ್ತೀನ ಜೋಕುಮಾರ, ತಿನ್ನುದ್ ಹೇಳತ್ತೀನ.
ಮಾಸ್ತರ, ಇದ ರೂಪನ್ಯಾಗ ಕಡಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು, ಕಬ್ನ್ಯಾಗ ಹೊಕ್ಕಲ ಮಾಡಿದ್ರ ಮಕ್ಳಾಗಿರ್ಬಾರ್ದು.
ಮಾಮ ಮಾಮ, ಏ ಗಪ್ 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 ಮಾಮ ಮಾಮ, ನಾವಂದ್ ಹೇಳ
ನಾಗಿ ನಿನ್ನ ಗಿಡದಾಗ ಹೆಸರು ನಾಗಿ ನಿನ್ನ ಗಿಡ ಬಗೆ ಹರಿದೈತಿ ನಿಂದ, ಹೇಳಿ ಏನ್ ಬೇಕಂತ ಹೇಳಿ.
ಕೇಳಿಲಿ.
ಹಾ
ಕೊಯ್ಲಿ ಹೊಡಿತಾನೆ ಸಿಕ್ಸ, ಕೊಯ್ಲಿ ಹೊಡಿತಾನೆ ಸಿಕ್ಸ, ಇವನ ನಮ್ಮ ಮಾಮ ಪಿಕ್ಸ.
ಹೌದಾ? ಮುಂದಿನ ಜಾತ್ರೆ ಮಟ್ಟ ನೆನಪು ಬಿಡ್ತಾಳೆ ಆಕಿ.
ಯಾವ್ರೇ ವರ್ಷ ಗಂಟ ನೀನು ಏನ್ ದಗದ ಭವಿಷ್ಯ ಐತಲ್ಲ, ಸ್ವಲ್ಪ ಜಾಗ ಸಿಕ್ಕ್ರ ಕುಂದ ಕುಂತ್ರರು ನನ್ನ ಮಂಗ್ಯಾನ ಮಕ್ಕಳ್ರ. ಏ ಯಾರು ನೀವು? ಯಾರು ನೀ ಹೇಳಕ್ ವರ್ಷ?
ಮೈಕ್ ಮ್ಯಾಲ ನಾವು ಬಿಸಿಲ ಹುಟ್ಟಿದ್ದೆ.
ಏ ಮನಾಕ್ಷ, ನಿಮ್ಮಪ್ಪ ಮುನ್ನಿಗತ್ತೆ ಜಗಳ ಮಾಡ್ತಾನ ನೋಕಿನ ಸರಿ.
ಏ ನಿಂದ್ರು, ಹೋಗಂತ ನಿಂದ್ರು, ಆಮೇಲೆ ಹೋಗಕ್ಕೆ ನಿಂದ್ರು.
ಯಾಕೋ ಮಗನ, ಯಾಕೋ ಮಗನ, ಏನ್ ಮಾಡತ್ತಿ?
ಎಲ್ಲೋ ಮಾವ, ನನ್ನ ಪಾಡಿಗೆ ನಾ ಐಸ್ ಕ್ರೀಮ್ ಮಾಡ್ಕೊತ ಹೊಂಟೀನಿ, ಆಕೆ ಯಾರು ನನಗೆ ಗೊತ್ತಿಲ್ಲೋ ಮಾವ.
ಆ ಹಾ, ಯಾರು ಗೊತ್ತಿಲ್ಲ?
ಯಪ್ಪ ಯಪ್ಪ ಪಪ್ಪ ಅಪ್ಪಾಜಿ, ನಾ ಐತಲ್ಲ ಅರ್ಜೆಂಟ್ ಮಾಡಿ ಸಂತಿ ಮಾಡ್ಕೊಂಡ್ ಬಿರ್ ಬಿರ್ ಬಿರ್ನ ಬರಕತ್ತಿದ್ನ್ಯೋ.
ಹೇಳವ್ವ ಹೇಳವ್ವ.
ಅಷ್ಟಾಗಿ ಅದಾನಲ್ಲ ಬರ್ರಪ್ ಮಾರೋ ಹನುಮ ಸಿಕ್ಕ, ಜೀಪಾಗ ಬಂದ ಬರ್ರಪ್ಪ ಕೊಟ್ಟ, ಅದನ್ನ ಜೀಪ್ ಕೋತ ನಿಂತೀನಿ. ಮತ್ತ ನಿನಗೂ ಬೇಕೇನು ಯಪ್ಪ?
ಏ
ಐಸ್ ಕ್ರೀಮ್ ಕೊಡ್ತಾ, ನಿಂಗೂ ಬೇಕನು?
ಏ ವಾ, ನಾ ಹಂಗ ಅಷ್ಟೊಂದು ಬ್ಯಾಡ ಒಂದ. ಹಾ, ಈ ಮಂಗ್ಯಾನ ನಂದ ಒಟ್ಟ ಬ್ಯಾಡ ಅವ ಸ್ವಯಂ ಮಗ ನಾವು.
ಅವಂಗ ಐಸ್ ಕ್ರೀಮ್ ಬೇಡ, ಮೂಲಂಗಿ ಎಟ್ಟ ಬೇಕು.
ಒಟ್ಟ ನೀ ಬೇಕಾರ ತಿನ್ನವ್ವ, ನನಗಂತ ಬ್ಯಾಡ. ನೀವು ನೋಡಿ ಇಲ್ಲೇ ಅಂತೀನಿ ಅವನ. ಹಾ, ಸಣ್ಣ ನನ್ನ ಮಗಳು ಶಾಂತಿ ಹೋಗಿದಂತ ಹೇಳಿ ನಾ ಹಾದಿ ನೋಡ್ಕೊಂತದ್ರ ಇವನು ಕೂಡ ಡ್ಯಾನ್ಸ್ ಮಾಡಕತ್ತೀನಿ ನೀನು ಅವನು ಅಂದ್ರ ಇದೆ.
ಯಪ್ಪ, ಬಿರಿ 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 ಬಗಲಾಗ ಹಿಡ್ಕೊಂಡು ಓಡಿ ಬರಕತ್ತಿದ್ನ್ಯಾ.
ಹ್ಞೂ,
ಇವ ಅದನ್ನೆಲ್ಲ ಸಿಕ್ಕ ಅದನ್ನ ಮಾತಾಡ್ಕೊತ ನಿಂತಿದ್ದೆ. ಅಟ್ರಾಗ ನೀ ಬಂದೆ.
ಏ
ನೀ ಯಾವ ಹಲ್ಕಿಸಿದವ?
ಹಲ್ಕಿಸದ ನಾ ಇನ್ನೂ ಅದನ್ನ ಹೇಳೇ ಇಲ್ಲ, ಇನ್ ಮೇಲೆ ಹೇಳ್ತೀನಿ. ಯಪ್ಪ, ಇವ ಆಯ್ತಲ್ಲ, ನಾನು ಸಂತೆ ಮಾಡ್ಕೊಂಡ್ ಬರಾಕತ್ತಿದ್ದೆ. ನಾನ್ ನೋಡಿ ಕಿಸಿ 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 ಹಲ್ಲು ಕಿಸಿದ. ನಾ ಕೇಳಿದೆ, ಲೇ ಕಿಸಬಾಯಿ, ಹಳೆ ಕಿಸಬಾಯಿ, ನನ್ ನೋಡಿ ಯಾಕೆ ಹಲ್ಲು ಕಿಸಿತೇವ ಜೋಕುಮಾರ ಅನ್ಯ.
ಏ
ಅಷ್ಟ್ರೊಳಗ್ ನೀನ ಬಂದಿ.
ಯಾಕ ಕೌಸ್ಗ ನಾ ನಿನಗೆ ಯಾವಾಗ ನೋಡಿ ಹಲ್ಕಿಸಿದ್ನಿ?
ಯವ್ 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 ಯವ್ವ,
ನೀನ ಬರ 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 ಬಂದು ಡಿಕ್ಕಿ ಹಾಯಿ
ಬಾಯಿ ಗಪ್ಪ ಸೊಕಾಸ. ಏ ಸುಮ್ಮಿರೋ ಮರ್ರೆ, ಇದೊಂದ್ಸಲ ಸುಳ್ಳು ಹೇಳಿನಿ, ಹಿಂಗ ಅಡ್ಜಸ್ಟ್ ಮಾಡ್ಕೊ. ನಮ್ಮ ಅಪ್ಪ ಮನಿಗೆ ಹೋದ ನನಗೆ ಬಾರ್ಕೊಲ್ಲ ತಗೋತಾನ. ಪ್ಲೀಸ್ ಮಾಮ ಶಾನ್ಯ.
ಎಷ್ಟು ಮಂದಿ ಸುಳ್ಳು ಹೇಳಿ ಹಿಂಗ ದಂಡಿ ಹಚ್ಚಿರು.
ಏಯ್, ನಿಮ್ಮವ್ರು ಏನ್ ನಿಮ್ಮವ್ರು ಏನ್ ನಿಮ್ಮದ ಹೋ, ನೀನು ಅವನ ಮನೆಗೆ ಹೋಗ, ಸಂತೆ ಮಾಡ್ಕೊಂಡು ನೋಡಿ ಹಳೆಯಾಗೈತೆ.
ಈಗ ಏನೂ ಇಲ್ಲ. ಹಾ.
ಹಾ, ಏ ಅಬ್ರಗಡೆ ಹಡ್ಸಂಗಂದ ಏನು ನೀನು ಎಷ್ಟು ನಿಂತ ತಿಂಡಿ ಐತಿ ಅಂದ? ಹಾ,
ಏನೋ ಮಾವ.
ಏನು ಏನೋ ಯವ್ವ ನನ್ನ ಮಗಳ ಏನೋ ಅವ್ರ ಕಿವ್ಯಾಗ ಗುಸು ಗುಸು ಹೇಳಾಕತ್ತಿಲ್ಲ.
ಏನು ಇಲ್ಲಪ್ಪ, ಬಿಸಿಲು ಭಾಳ ಐತಿ. ನಮ್ಮ ಅಪ್ಪಗೊಂದ್ ಸೀಪಾಕ್ ಐಸ್ ಕ್ರೀಮ್ ಕೊಡೋ ಅಂತ ಕೇಳಿದೆ. ಬೇಕಣ್ಣ ಮತ್ತ?
ಬ್ಯಾಡವ್ವ ನನಗ, ನಾ ಹೋಗಿ ಮನ್ಕೋತೇನೆ ಒಟ್ಟ.
ನೀವು ಹೋಗಿ ಹೋಗಿ ಕಳಿಸ್ಬಿಡು.
ಆಯ್ತು ಹೋಗ್, ಶರ್ಬತ್ ಮಾಡಿಕೊಡ್ತೀನಿ ನಡಿ ಬರಾನ. ಹಾ, ನಾ ಇನ್ನು ಹೋಗ್ಲಾ?
ಮತ್ತೆ ತಡ ಹೊಡಿ ಒಂದು. ಏ ಬೇಡ, ಒಂದು ಹೋಗೋದು ಹೋಗ್ಬಿಡ ಹೋಗಿ.
ಏನು ಕಡೆ ಹೋಗದಿನಲ್ಲ.
ಉಪ್ಪಟಿಕ ಶಾಂಪು.
ನಿಜ ಹೇಳ್ತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. 1 2 3 4. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಈ ಹುಡುಗಿ, ಈ ಹುಡುಗಿ,
ಹೇಳ ಮಾಸ್ತರ್.
ಏ ಹುಡುಗಿ ಎಲ್ಲಿ ಸಿಗತಿ?
ಹೌದಾ?
ಇಲ್ಲೇ ಶಿರೋಳ ಕ್ರಾಸಿಗೆ ಬಂದ್ಬಿಡು, ಅಲ್ಲೇ ಇರ್ತೀನಿ ನಾ.
ಏ ಹುಡುಗಿ ಎಲ್ಲಿ ಸಿಗತಿ?
ಅದೇ ಶಿರೋಳ ಕ್ರಾಸ್, ಶಿರೋಳ ಕ್ರಾಸ್.
ನಿನ್ನ ಜೋಡಿ ಗಜಮ ಮಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ.
ಮಾಮ, ನಾ ಇನ್ನು ಬರ್ಲ?
ನಡಿ. ಬಂದ ಬಿಡು ಮತ್ತೆ.
ನಡಿ.
ಹೋಗಿ ಬರ್ತೀನಿ ಅದೇನ.
ಹಾ.
ಆಯ್ತು.